ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯನ್ನು ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಈಗಿನ ಮಕ್ಕಳು ದೊಡ್ಡವರಾಗಲಿ ಚಿಕ್ಕವರಾಗಲಿ ಚಿಕ್ಕ ವಯಸ್ಸಲ್ಲಿ ಹುಟ್ಟಿದ ತಕ್ಷಣವೇ ಕನ್ನಡಕ ಹಾಕ್ತಾವ್ರೆ, ಕಣ್ಣಿಗೆ ಕಣ್ಣು ಕಾಣಲ್ಲ ಅಂತ. ಆದರೆ ಅದನ್ನು ತಪ್ಪಿಸ್ಬೇಕು ನಾವು. ಅದನ್ನು ಯಾವಾಗ ತಪ್ಪಿಸ್ತೀವೋ ಆಗ ಎಲ್ಲರೂ ಚಾದ ಅವ್ರು ಕೊಡುವಂಥ ಹೋಮ್ವರ್ಕು, ಅವರು ಅತಿ ಮಾರ್ಕ್ಸ್ ಬರಬೇಕಂತ ಜಾಸ್ತಿ ಓದಿಸೋದು ಇತ್ಯಾದಿಲೆಲ್ಲ ಮಾಡೋದ್ರಿಂದ ಮತ್ತು ಅವರು ಆ ಒಂದು ಕಣ್ಣಿಗೆ ಬೇಕಾದಂತಹ ರಸಾಯನಗಳು ಕೊರತೆ ಇರೋದ್ರಿಂದ ಆ ಕಣ್ಣು ದೃಷ್ಟಿಯನ್ನು ಕಡಿಮೆ ಆಗ್ತದೆ. ಆ ಕಣ್ಣು ದೃಷ್ಟಿಯನ್ನು ಸೇರಿ ಜಾಸ್ತಿ ಮಾಡಬೇಕಂದ್ರೆ ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ಅನೇಕ ವಸ್ತುಗಳಿಂದ ನಾವು ಅದನ್ನು ಸರಿಪಡಿಸ್ಬೋದು. ಯಾವ ಥರ? ಐವತ್ತು ಗ್ರಾಮು ದಯವಿಟ್ಟು ಇದನ್ನು ನೋಡಿ ತಿಳ್ಕೊಂಡು ಚೆನ್ನಾಗಿ ಬರ್ಕೊಂಡು ಮಾಡಿ ದೊಡ್ಡವರಿಗೆ ಮಕ್ಕಳಿಗೆ ಪ್ರತಿಯೊಬ್ಬರಿಗೆ ಕೊಡ್ರಿ, ಆ ಕಣ್ಣು ಸರಿ ಹೋಗುತ್ತೆ. ಐವತ್ತು ಗ್ರಾಮು ಬಾದಾಮಿ, ಐವತ್ತು ಗ್ರಾಮು ಕಲ್ಲಂಗಡಿ ಬೀಜ, ಐವತ್ತು ಗ್ರಾಮು ಕಲ್ಲು ಸಕ್ಕರೆ, ಒಂದು ಒಂದು ಸ್ಪೂನಷ್ಟು ಕರಿಮೆಣಸು, ಒಂದು ಸ್ಪೂನು ಧನಿಯಾ, ಸೋಂಪು ಬೀಜ ಒಂದು ಸ್ಪೂನು, ಇವೆಲ್ಲ ಚೆನ್ನಾಗಿ ಪುಡಿ ಮಾಡಿಕೊಂಡು ಶೇಖರಿಸಿ ಒಂದು ಚಮಚ ರಾತ್ರಿಯಲ್ಲಿ ಒಂದು ಚಮಚ ಈ ಪುಡಿ ಒಂದು ಗ್ಲಾಸ್ ನೀರು, ಕ್ಷಮಿಸಿ ತಪ್ಪಾಯಿತು, ಒಂದು ಗ್ಲಾಸ್ ಹಾಲು ಅಥವಾ ಒಂದು ಕಪ್ ಹಾಲು, ಇದನ್ನು ಈ ಚೂರ್ಣ ಹಾಕಿ ಕಲಸ್ಬಿಟ್ಟು ಅದು ಕೊಡೋದ್ರಿಂದ ಅಥವಾ ಸೇವನೆ ಮಾಡೋದ್ರಿಂದ ಕಣ್ಣಿನ ದೃಷ್ಟಿ ಯಥಾ ಪ್ರಕಾರ ಬರ್ತದೆ, ಕಣ್ಣು ಚೆನ್ನಾಗಿ ಕಾಣಿಸುತ್ತೆ, ಯಾವುದೇ ಲೆನ್ಸ್ ಗಿನ್ಸ್ ಏನು ಬೇಕಾಗಿಲ್ಲ. ಇಂತಹ ರೆಮಿಡಿ ನಮ್ಮ ಅಡುಗೆ ಮನೆಯಲ್ಲಿ ಇರುವುದರಿಂದ ಅದನ್ನು ತಿಳ್ಕೊಂಡು ಮಾಡಿಕೊಳ್ಳೋದ್ರಿಂದ ನಮ್ಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಅಡ್ಡ ಪರಿಣಾಮ ಮಾತ್ರ ಇಲ್ಲ ಇದರಲ್ಲಿ. ಪ್ರತಿಯೊಬ್ಬರು ಯಾರು ಬೇಕಾದರೂ ಮಾಡಿಕೊಂಡು ಸೇವನೆ ಮಾಡ್ಬೋದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ. ಪ್ರತಿಯೊಬ್ಬರು ಮಾ ನೋಡಿ ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.